ಹಲೋ ಸ್ನೇಹಿತರೆ, welcome back to Bhavyakiranraj channel. Actually ನಾನಿವತ್ತು ಕಾಲೇಜ್ಗೆ ಹೋಗೋಣ ಅಂತ ರೆಡಿ ಆಗ್ತಿದ್ದೆ, ರೆಡಿ ಆಗಿಬಿಟ್ಟಿದೆ ಕೂಡ. ಅಷ್ಟರಲ್ಲಿ ನನ್ನ ತಮ್ಮ paint ಅವ್ರನ್ನ ಕಳಿಸಿದ. ಏನಪ್ಪ ಸ್ಪೆಷಲು paint ಮಾಡಿಸ್ತಿದ್ದೀರಿ ಅಂತ ನೋಡ್ತಿದ್ದೀರಾ? ಸೊ ಎಸ್, ನಿಮಗೂ ಹೇಳ್ತೀನಿ ಏನಕ್ಕೆ ಎಲ್ಲಿ paint ಹಾಕ್ಸ್ತಿದ್ದೀವಿ ಅಂತ. ಸೊ ನೋಡೋಣ ಬನ್ನಿ, ಕೆಲಸ ಮಾಡ್ತಿದ್ದಾರೆ.
Yes, all of a sudden ನಾಲ್ಕು ಜನ ಆಳುಗಳು ಬಂದುಬಿಟ್ರು. ಫುಲ್ ರೆಡಿ ಆಗಿದ್ದೇನೆ, ಏನು ಕಾಲೇಜ್ಗೆ ಹೋಗಬೇಕು ಆಗ ಬಂದರು. ನನ್ನ ತಮ್ಮ ಹೇಳ್ದೆ ಕಳಿಸ್ಬಿಟ್ಟಿದ್ದಾನೆ. ಸೊ ನೋಡ್ತಿರ್ಬೋದು, ಕಸಾನೂ ಗುಡಿಸಿಲ್ಲ ಇವತ್ತು. ಸ್ವಲ್ಪ ಬ್ಯುಸಿಯಲ್ಲಿ ಹೊರಟಿದ್ದೆ. ಇನ್ನೇನು ಮಾಡೋದು, ನಾಲ್ಕು ಜನ ಆಳುಗಳನ್ನ ಬಿಟ್ಟು ಹೋಗೋಕ್ಕೂ ಆಗಲ್ಲ. ಸೊ ಬಂದಿದ್ದು ಬಂದಂಗೆ ಇಬ್ಬರು ಮೇಲೆ ಟೆರೆಸ್ ಮೇಲೆ ಕೆಲಸ ಹಿಡಿದ್ರು, ಇನ್ನಿಬ್ಬರು ಗೇಟ್ಗೆ ಕೆಲಸ ಶುರು ಮಾಡಿಕೊಂಡ್ರು. ಈ ಥರ ನಾವು ಎರಡು ಕಬ್ಬಿಣದ್ದು ಡೋರ್ ಇಡಿಸಿದ್ವಿ. ಇದಕ್ಕೆ paint ಮಾಡಿಸೋಣ ಅಂತ ಹೋಗಿ ಏನೇನೋ ಆಯಿತು. ಸೊ ಏನೇನೆಲ್ಲ ಸ್ಟೋರಿ ಆಯಿತು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಸೊ ನೋಡ್ತಿರ್ಬೋದು, ಟೆರಸ್ ಎಲ್ಲ ನೀಟಾಗಿ ಬ್ರಷಲ್ಲಿ, ಈ ಕಬ್ಬಿಣದ್ದು ಮುಳ್ಳು ಬ್ರಷ್ ಅಂತ ಬರುತ್ತೆ, ಕಂಬಿ ಬ್ರಷ್ಷು, ಆ ಬ್ರಷಲ್ಲಿ ಹೊಡಿತಾ ಚೆನ್ನಾಗಿ ಗೀಚುತ್ತಿದ್ದಾರೆ ಅದನ್ನೆಲ್ಲ. ಫ್ಲೋರೆಲ್ಲ ನೀಟಾಗಿ ಅದು ಚೆನ್ನಾಗಿ ಪಾಚಿ ಕಟ್ಬಿಟ್ಟಿತ್ತು. ಜಡಿ ಇಟ್ಕೊಂಡ್ರೆ ಎಲ್ಲ ಒಳಗಡೆ ನೆಮ್ಮು ತಟ್ಟುತ್ತೆ ಅಂತಾರಲ್ಲ, ಹಾಗೆಲ್ಲ ಆಗಬಾರ್ದು. ಜೊತೆಗೆ ಬೇಸಿಗೆ ಕಾಲದಲ್ಲಿ ಬಿಸಿನೂ ಆಗಬಾರ್ದು ಅಂತೇಳ್ಬಿಟ್ಟು ಇದಕ್ಕೆಲ್ಲನೂ ಕೂಡ paint ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೆ ಪಾಪ ಒಂದಿಬ್ಬರು ಫಸ್ಟ್ ಇದನ್ನು ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಉಜ್ಜುತ್ತಿದ್ದಾರೆ. ನಮ್ಮ ಕೈಲಿ ಮಾತ್ರ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಅವ್ರು ಕೆಲಸ ಮಾಡಿದ್ರು ಮಾತ್ರ, ತುಂಬ ಒಳ್ಳೆಯವರು. ಸೊ paint ಮಾಡೋಕ್ಕೆ ಅಂತ ಬಂದರು, ಬಟ್ ತುಂಬ ಇಲ್ಲಿ ಡಸ್ಟು ಪಾಚಿ ಎಲ್ಲ ಇದ್ದಿದ್ದಕ್ಕೆ ಫಸ್ಟ್ ಡೇ ಎಲ್ಲ ಕ್ಲೀನ್ ಮಾಡಿಕೊಟ್ಬಿಡ್ತೀವಿ, ನೆಕ್ಸ್ಟ್ ಡೇ ಬಂದು ಇದಕ್ಕೆಲ್ಲನೂ paint ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೆಲಸ ಶುರು ಮಾಡ್ಕೊಂಡಿದ್ದಾರೆ. ಮೇಲೆ ಇಬ್ಬರು ಆ ಕೆಲಸ ಮಾಡ್ತಿದ್ರೆ, ಇನ್ನಿಬ್ಬರು ಕೆಳಗಡೆ ಇದಕ್ಕೆಲ್ಲನೂ ಕಲರಿಂಗ್ ಮಾಡ್ತಿದ್ದಾರೆ. ನಾನು ಚೂಸ್ ಮಾಡಿದ್ದು dark green with gold. So ಮೊದಲು ಸಿಲ್ವರ್ ವಿತ್ ಬ್ಲೂ ಇತ್ತು, ಈಗ ನಾನು ಈ ಥರ ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡಿಬಿಟ್ಟು ಹೇಳಿದ್ದೆ. ಜೊತೆಗೆ ಸಿಲಿಂಡ್ರ್ ಬಾಕ್ಸ್ಗೆ ಎಲ್ಲ ಅವ್ರ ಕೆಲಸ ಅವರಿಬ್ಬರು ಮಾಡ್ಕೋತಿದ್ರು. ಇಲ್ಲಿ ಮೇಲೆ ನೋಡ್ತಿರ್ಬೋದು, ಮೇಲೆ ಎಲ್ಲ ಮುಗಿಸಿದ ತಕ್ಷಣ ಈ ಥರ ಸರ್ಜಾಗಳು ಎಲ್ಲೂ ಈ ಒಂದು ಚೂರು ಬಿಡದೆ ಎಲ್ಲೆಲ್ಲಿ ಟಾಪ್ ಇರುತ್ತೆ ಅದು ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಈ ರೀತಿ ಕ್ಲೀನಾಗಿ ಕ್ಲೀನ್ ಮಾಡಿ ಅದನ್ನೆಲ್ಲ ತೆಗೆದು, ಆದರೂ ಡಸ್ಟ್ ಕಾಲ್ಗಂಟಿತ್ತು ಅಂತೇಳ್ಬಿಟ್ಟು ಫಸ್ಟ್ ಡೇ ಚೆನ್ನಾಗಿ ತೊಳೆಯೋಣ ಅಂತ ಡಿಸೈಡ್ ಮಾಡಿದ್ರು. ಅದಾದಮೇಲೆ ಒಂದಿನ ಬಿಟ್ಟು ಚೆನ್ನಾಗಿ ಹಾರ್ಕೊಳುತ್ತಲ್ಲ, ಆಮೇಲೆ paint ಮಾಡೋಣ ಅಂತೇಳ್ಬಿಟ್ಟು ಇದಕ್ಕೂ ಮೇಲೆ ಎರಡು ರೂಮ್ ಇದೆ, ಅದು ಅಲ್ಲೂ ಕೂಡ ಹೆವಿ ಡಸ್ಟ್ ಆಗಿಬಿಟ್ಟಿತ್ತು, ಹೆವಿ ಪಾಚಿ ಕಟ್ಬಿಟ್ಟಿತ್ತು. ನೋಡ್ತಿರ್ಬೋದು ಎಷ್ಟೊಂದು ಎಷ್ಟೊಂದು ಪಾಚಿ, ಇದೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಗುಡಿಸ್ಕೊಂಬಿಟ್ಟಿದ್ದಾರೆ.
ಇದೆಲ್ಲ ಆದಮೇಲೆ ಟಿಲ್ಲರ್ ಶುರು ಮಾಡಿಕೊಂಡು ನೋಡಿ ಪೈಪೆಲ್ಲ ಎಳ್ದಿದ್ದಾರಲ್ವ, ಟಿಲ್ಲರ್ಗೆ ಪೈಪೆಲ್ಲ ಹಾಕ್ಕೊಂಡು ಗನ್ ಇಟ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿದ್ರು ಅವರೇ. ಜೊತೆಗೆ ಕೆಳಗಡೆ ಕೂಡ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಿದ್ರು. ಇವರಿಗೆ ನಾವು ಹೇಳಬೇಕಾಗಿರಲಿಲ್ಲ, ನನ್ನ ತಮ್ಮನೇ ಕಳಿಸಿದ್ರಿಂದ ಅವರಿಗೆ ಒಂದು ಸ್ವಲ್ಪ ಕನ್ಸರ್ನ್ ಇತ್ತು, ಓಕೆ ನಮ್ಮ ಓನರ್ ಅವರ ಅಕ್ಕನ ಮನೆ, ಸೊ ಹೇಳ್ಸ್ಕೊಳೋದು ಬೇಡ ಅಂತ ಹೇಳ್ಬಿಟ್ಟು. ಜೊತೆಗೆ ಅವರಿದ್ದಾಗ ತಿಂಡಿ ಊಟ ಇದೆಲ್ಲ ಬೇಕಾಗುತ್ತಲ್ವ, ಸೊ ನಾನು ಅಡುಗೆ ಮಾಡ್ತಾ ಮಾಡ್ತಾ ಒಂದು ರೌಂಡ್ ಹೋಗಿ ಹೋಗಿ ಹಿಂಗೆ ಬರುತ್ತೆ ಹೆಂಗೆ ಬರುತ್ತೆ ಅಂತ ನೋಡ್ತಿದ್ದೆ. ಫೈನಲಿ ಸಖತ್ತಾಗಿ ಬಂದಿತ್ತು ಲುಕ್ ಮಾತ್ರ, ನೋಡ್ತಿರ್ಬೋದು. ಗೋಲ್ಡ್ ವಿತ್ ಡಾರ್ಕ್ ಗ್ರೀನು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಡೋರ್ಗಳು ಅಂತ ಹೇಳ್ಬಿಟ್ಟು, ಎರಡು ಡೋರ್ ಇರೋವಂಥದ್ದು. ಜೊತೆಗೆ ಒಳಗಡೆ ಕೂಡ ನಾನು ಕಲರ್ ಚೇಂಜ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಬಿಟ್ಟೆ ಸಡನ್ನಾಗಿ. ಯಾಕೋ ಒಳಗಡೆ ಆರೆಂಜ್ ಇತ್ತು, ನನಗೆ ಇಷ್ಟ ಆಗ್ತಿರಲಿಲ್ಲ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಕೆಲಸ, ಕ್ಲೀನಿಂಗೆಲ್ಲ ಮುಗಿದ್ಮೇಲೆ ಇನ್ನೊಬ್ಬರು ಬಂದು ಮಿಕ್ಸಿಂಗ್ ಮಾಡಿಕೊಡೋದು, ಇನ್ನೊಬ್ಬರು ಇನ್ನೊಂದು ಡೋರಿಗೆ ಹಾಕೋದು, ಈ ಥರ ಕೆಲಸ ನಡೀತಾ ಇತ್ತು. ಅವ್ರಿಗೆ ಹೇಳಬೇಕಾಗಿರಲಿಲ್ಲ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಡೋರ್ ಫಿನಿಷ್ ಮಾಡಿದ್ದಾರೆ, ಇನ್ನೊಂದು ಡೋರಿಗೆ ಬಂದು ಅವರು ಈ ಥರ ಹಾಕ್ತಿದ್ದಾರೆ. ಯಾಕೆ ಈ ಥರ ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ, ಈ ಥರ ಕಾಂಬಿನೇಷನ್ ನೋಡಿದ್ರೆ ಒಂದಷ್ಟು ಜನಕ್ಕೆ ಹೌದು ಈ ಥರ ಹಾಕ್ಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಅನಿಸ್ಬೋದು, ಅಥವಾ ಯಾಕೆ ಟಾಪಿಗೆಲ್ಲ ನಾವು paint ಮಾಡಿಸ್ತಿದ್ದೀವಿ ಅದೆಲ್ಲ ಅರ್ಥ ಆದರೆ ಅವರು ಹಾಕ್ಸ್ಕೋಬೋದು ಅಂತೇಳಿ ವಿಡಿಯೋ ಮಾಡಿಕೊಂಡೆ ನಾನು. ಇವರು ತೋರಿಸ್ತಿದ್ದಾರೆ ಯಾವ ಕಲರ್ ಚೂಸ್ ಮಾಡಿದ್ದೀರಾ ನೀವು, ಹೇಗೆ ಬರುತ್ತೆ ಹಾಕಿದ್ರೆ ಅಂತ ಹೇಳ್ಬಿಟ್ಟು. ಮೊದಲು ಆರೆಂಜ್ ಇತ್ತು, ಒಂದು ಸೈಡ್ ಆರೆಂಜ್, ಏನೋ ವಾಸ್ತು ಅಂತ ಹೇಳ್ಬಿಟ್ಟು 5 ವರ್ಷದ ಹಿಂದೆ ನಾವು ಹಾಕ್ಸಿದ್ವಿ ಇದು. ನನಗೆ ಯಾಕೋ ಮನೆ ಸ್ವಲ್ಪ ಕತ್ಲು ಕತ್ಲು ಅನ್ಸೋದಕ್ಕೆ ಶುರುವಾಯಿತು. ನನಗೆ ಪ್ಲೇನ್ ಆಗಿರಬೇಕು, ಫುಲ್ ವೈಟ್ ಬೇಕು ಅನಿಸ್ತಾಯಿತ್ತು. ನಾವು ಹಾಕ್ಸಿದ್ದಿದ್ದು ಲೈಟ್ ಗ್ರೀನ್ ವಿತ್ ಆರೆಂಜ್ ಹಾಕ್ಸಿದ್ದಿದ್ದು ಫಸ್ಟ್ ಟೈಮು. ಈಗ ನನಗೆ ಅದು ಯಾಕೋ ಸಮಾಧಾನ ಅನ್ನಿಸ್ತಿರ್ಲಿಲ್ಲ ಮನೇಲಿ, ಹೆಂಗೂ ಇದು ಮಾಡಿಸ್ತಿದ್ದೀವಲ್ಲ ಅದು ಮಾಡಿಸ್ಕೋಣ ಅಂತ ಹೇಳ್ಬಿಟ್ಟು. ಸೊ ಅವ್ರು ಹೇಳ್ತಿದ್ದಾರೆ ಯಾವ ಥರ ಹೆಂಗೆ ಬರುತ್ತೆ ತೋರಿಸ್ತಾ ಇದ್ದಾರೆ ನನಗೆ. ಆದರೂ ಸ್ವಲ್ಪ ಏನೋ ಲೈಟ್ ಬರ್ತಾ ಇಲ್ಲ ಅಂದಿದ್ದಕ್ಕೆ, ಇಲ್ಲ ಒಂದು 3-4 ಸರಿ ಹಾಕಿದ್ರೆ ಈ ಆರೆಂಜೆಲ್ಲ ಹೋಗಿ ಲೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನನಗೆ ತೋರಿಸ್ತಿದ್ದಾರೆ ಯಾವ ರೀತಿ ಕಲರ್ ಬರುತ್ತೆ ಅಂತ. ನಾನು ಚೂಸ್ ಮಾಡಿದ್ದಿದ್ದು ಯೆಲ್ಲೋ ಅಲ್ಲಿ ಫುಲ್ಲು ಲೈಟ್ ಯೆಲ್ಲೋ, ಏನು ಗೊತ್ತೇ ಆಗಬಾರ್ದು, ಒಂದು ವೈಟ್ ಥರನೇ ಕಾಣಿಸ್ಬೇಕು ಅಂತ ಡಿಸೈಡ್ ಆಗಿಬಿಟ್ಟು ಈ ಥರ ಮಾಡಿದ್ದು. ನನಗೆ ಯಾಕೆ ಇದಿಷ್ಟ ಅಂತಂದರೆ, ಒಂದು ಲೈಟ್ ಹಾಕಿದ ತಕ್ಷಣ ಗುಡ್ ಇಂಪ್ರೆಷನ್ ಬರುತ್ತೆ, ಬ್ರೈಟಾಗಿ ಕಾಣಿಸುತ್ತೆ ಮನೆ. ನನಗೆ ಈ ಥರ ಎಲ್ ಶೇಪು ಮತ್ತು ಡಬಲ್ ಕಲರ್ಸ್ ಇಷ್ಟ ಆಗಲಿಲ್ಲ. ಫಸ್ಟ್ ಇಷ್ಟ ಆಗ್ತಿತ್ತು, ಆವಾಗ ಹಾಕ್ಸಿದ್ವಿ, ಇವಾಗ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಇದನ್ನು ಚೇಂಜ್ ಮಾಡಿಸ್ತಿರೋ ಅಂಥದ್ದು. ಜೊತೆಗೆ ನೆಕ್ಸ್ಟ್ ಡೇ ಫ್ಲೋರ್ಗೆಲ್ಲ ಹಾಕಬೇಕಲ್ವ, ಅದು ಆವಾಗಲೇ ಹಾಕ್ಕೊಳಕ್ಕಾಗಲ್ಲ, ಮಿಕ್ಸ್ ಮಾಡೋಕ್ಕಾಗಲ್ಲ. ಫುಲ್ ವೈಟ್ ಹಾಕ್ಬಿಟ್ರೆ ಮತ್ತು ಕಣ್ಣು ಕುಕ್ಕುತ್ತೆ ಅಂದ್ಬಿಟ್ಟು ಅವರು paint ಮಿಕ್ಸ್ ಮಾಡ್ತಿದ್ರು. ಜೊತೆಗೆ ಕಿರಣ್ ಸ್ವಲ್ಪ ಕೊನೆಯಲ್ಲಿ ಈ ಸರ್ಜಾ ಎಲ್ಲ ತೊಳೆಯೋದು ನಿಂತೋಯ್ತು. ಅವರಿಗೂ ಊರಿಗೆ ಹೋಗೋ ಸಮಯ ಹತ್ರಕ್ಕೆ ಬಂದುಬಿಡ್ತು. ಹಾಗಾಗಿ ಅವರು ಹೋಗಾದ್ಮೇಲೆ ಮೇಲೆದೆಲ್ಲ ಮುಗಿಸಿದ್ರಲ್ವ, ಇನ್ನು ಸರ್ಜಾ ಸ್ವಲ್ಪ ಇತ್ತು, ಅದನ್ನು ಕಿರಣೇ ತೊಳ್ಕೊತಿದ್ರು. ಜೊತೆಗೆ ಅವರು ಇನ್ನು ನಾಳೆ ಬಂದ ತಕ್ಷಣ ನಾವು paint ಶುರು ಮಾಡ್ಬೋದು ಅಂತ ನೀಟಾಗಿ ಮಿಕ್ಸ್ ಮಾಡಿ ಒಂದೊಂದು ಕಡೆ ಎಲ್ಲ ಪಕ್ಕಕ್ಕೆ ಜೋಡಿಸಿಟ್ಬಿಟ್ಟು ಅವ್ರ ಮನೆಗೆ ಹೋದರು. ನೋಡ್ತಿರ್ಬೋದು ಯಾವ ಥರ ಇದೆ ಮನೆ ಈಗ, ಎಲ್ಲ ಮೆಸ್ಸಿ ಮೆಸ್ಸಿ ಇದೆ. ಹಬ್ಬದ ಟೈಮಲ್ಲಿ ಇದನ್ನೆಲ್ಲ ಮುಗಿಸೋಷ್ಟ್ರಲ್ಲಿ ನನಗೆ ಹೇಗಾಗುತ್ತೋ ನನಗೆ ಗೊತ್ತೇ ಆಗ್ತಿಲ್ಲ, ಅಷ್ಟು ಮೆಸ್ಸಿ ಆಗಿಬಿಟ್ಟಿದೆ. ಯಾಕಂತಂದರೆ ಇದು ಒಂದು ಕೋಟಕ್ಕೆ ಸರಿ ಆಗಲ್ಲ, ಮಿನಿಮಮ್ ಒಂದು ಮೂರು ಮೂರು ಸರಿ ಹಾಕಬೇಕು ಅಂತ ಹೇಳ್ಬಿಟ್ಟು ಫಸ್ಟು ಹಾಲ್ಗೆ ಹಾಕ್ಸ್ಕೋಣ ಸಾಕು ಅನ್ನಿಸ್ತಿತ್ತು. ಅದಾದಮೇಲೆ ಇಲ್ಲ ರೂಮುಗಳಿಗೂ ಬೇಕು ಅನ್ಸೋದಕ್ಕೆ ಶುರುವಾಯಿತು. ಜೊತೆಗೆ ಇನ್ನೇನು ಮನೆಗೆ ಹೋಗ್ತವ್ರಲ್ಲ, ಒಂದು ಸ್ವಲ್ಪ ಟೀ ಕೊಡೋಣ, ಸಂಜೆ ಆಗಿತ್ತು ಅಂತೇಳ್ಬಿಟ್ಟು ನಾನು ಟೀ ಮಾಡೋಕ್ಕೆ ಬಂದೆ. ಸೊ ಎಲ್ಲರಿಗೂ ಟೀ ಮಾಡಿಕೊಟ್ಬಿಟ್ಟು ನಾನು ಅವ್ರ ಜೊತೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ, ಅವರು ನಮ್ಮನೆ ಮನೆ ದೇವ್ರು ಇರೋರೆ ಅಂತೆ, ಅದು ಬೇರೆ ಗೊತ್ತಾಯ್ತು ನನಗೆ. ಎಸ್, ಸ್ವಲ್ಪ ನಮಗೆ ಗೊತ್ತಿರೋರು ಅನ್ಸ್ಬಿಟ್ಟಾಗ ಇನ್ನಷ್ಟು ಖುಷಿ ಆಗುತ್ತಲ್ವ ಅವರನ್ನು ಮಾತಾಡ್ಸೋದು. ಹಾಗೆಯೇ ಅವ್ರಿಗೆ ಟೀ ಕೊಟ್ಟು ಅವ್ರಿಗೆ ಮನೆಗೆ ಹೋಗೋವರೆಗೂ ಸುಮ್ಮನೆ ಇದ್ಬಿಟ್ಟು ಅದಾದಮೇಲೆ ನಾಳೆ ರೂಮುಗಳನ್ನ ಕ್ಲೀನ್ ಮಾಡೋಕ್ಕೆ ಅಂದರೆ paint ಹಾಕೋಕ್ಕೆ ಬರ್ತಾರೆ. ಆ paint ಹಾಕೋಕ್ಕೂ ಮುಂಚೆ ಸ್ವಲ್ಪ ಧೂಳೆಲ್ಲ ಉಜ್ಜಿಬಿಟ್ಟು ಕ್ಲೀನ್ ಮಾಡಬೇಕು, ಹಾಸಿಗೆ ಎಲ್ಲ ತೆಗೆದು ಈಚೆ ಹಾಕಬೇಕು. ಸುಮಾರು ಕೆಲಸ, ಐಡಿಯಾನೇ ಇಲ್ಲದೆ ಈ ಥರ paint ಶುರು ಮಾಡಿಕೊಂಡ್ರೆ ಹೀಗೆ ಆಗೋದು ಅನಿಸುತ್ತೆ. ಲಾಸ್ಟ್ ಟೈಮು ಹಾಗೆ ಆಯಿತು, ನಮ್ಮ ಅತ್ತೆ ತೀರ್ಕೊಂಡಿದ್ರು, ಆಲ್ ಆಫ್ ಅ ಸಡನ್ ಹಾಕಿಸ್ಬೇಕಾಯ್ತು, ಆವಾಗ ಕ್ಲೀನ್ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಈ ಸತಿ ನೀಟಾಗಿ ಎಲ್ಲ ಧೂಳೆಲ್ಲ ಕ್ಲೀನ್ ಮಾಡಿ ಹಾಕಿಸ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಯಾವ್ದು ಹಾಕ್ಸಿದ್ವಿ ಅಂತಂದರೆ ಲೈಟ್ ಬ್ಲೂ ವಿತ್ ಆರೆಂಜ್ ಹಾಕ್ಸಿದ್ವಿ. ಒಂದು ಸೈಡ್ ಮಾತ್ರ ಆರೆಂಜು, ಇನ್ನು ಉಳಿದಿದ್ದು ಲೈಟ್ ಬ್ಲೂ ಹಾಕ್ಸಿದ್ವಿ. ಎಲ್ಲ ಒಂದೇ ಇರಲಿ, ಒಂದು ರೂಮ್ ಒಂದು ಇನ್ನೊಂದೊಂದು ಬೇಡ ಅಂತ ಹೇಳ್ಬಿಟ್ಟು ನಾವು ಚೇಂಜ್ ಮಾಡಿರೋ ಅಂಥದ್ದು. ಆ್ಯಕ್ಚುಲಿ ಆಳುಗಳು 10 ಗಂಟೆಗೆ ಬರೋರಿದ್ದರು, ಅವ್ರು ಬರೋದ್ರೊಳಗಡೆ ಕರ್ಟನ್ಸ್ ಎಲ್ಲ ತೆಗೆದು ಅದನ್ನು ವಾಶ್ಗೆ ಹಾಕಿ, ಜೊತೆಗೆ ಎಲ್ಲೆಲ್ಲಿ ಡಸ್ಟ್ ಇರುತ್ತೆ ಅದನ್ನೆಲ್ಲ ತೆಗೆದುಬಿಟ್ರೆ, ಎಲ್ಲ ಸೆಂಟ್ರಿಗೆ ತೊಗೊಂಬಿಟ್ರೆ ಅವ್ರ ಗೋಡೆಗೆ ಆರಾಮಾಗಿ paint ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ ನಾವು ಸ್ವಲ್ಪ ಬೇಗ ಬೇಗ ಕೆಲಸಗಳು ನಡೀತಿದೆ, ಮಾಡ್ತಿದ್ದೀವಿ. ಫೈನಲಿ ಹೇಗೆ ಬರುತ್ತೆ ಅಂತ ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕೆ ಅಂತಂದರೆ ಮೊದಲು ಹೆಂಗಿತ್ತು ಅದಾದಮೇಲೆ ಹೆಂಗಿತ್ತು ಅಂತ ಗೊತ್ತಾಗಬೇಕಲ್ವಾ. ಸೊ ವಿಡಿಯೋ ಇದ್ದರೆ ಮೊದಲು ನಮ್ಮ ಮನೆ ಹೆಂಗಿತ್ತು ಅಂತಲೂ ನೋಡ್ಕೋಬೋದು ಅನ್ನೋದು ಒಂದು ಉದ್ದೇಶ ಆಗಿತ್ತು. ಒಬ್ಬೊಬ್ಬರೇ ಮಾಡಿದ್ರೆ ತುಂಬ ಲೇಟ್ ಆಗುತ್ತೆ ಕೆಲಸಗಳು. ಮನೆಯಲ್ಲಿ ಹೆಲ್ಪ್ ಇದ್ರೇ ಇದಕ್ಕೆಲ್ಲನೂ ಕೂಡ. ನಾನು ಒಬ್ಬಳೇ ಎಲ್ಲನೂ ಮಾಡೋಕ್ಕಾಗಲ್ಲ, ಕಿರಣ್ ಸಪೋರ್ಟ್ ಮಾಡಿದ್ರು, ಜೊತೆಗೆ ಯಶು ಇದ್ದ, ಹಾಗಾಗಿ ಕೆಲಸ ನಡೀತಿದೆ. ಇನ್ನು ನಾವು ಅದೆಲ್ಲ ಮುಗಿಸೋದ್ರೊಳಗಡೆ 9:30 ಆಗಿತ್ತು. ಅಷ್ಟರಲ್ಲಿ ಇವ್ರು ಬಂದರು. ಇವರಿಗೆ ಟಿಫನ್ ಮಾಡೋಕ್ಕೆ ಅಂತ ನಾನು ಹೋದೆ. ನೋಡ್ತಿರ್ಬೋದು ನೀಟಾಗಿ ನಿನ್ನೆ ಎಲ್ಲ ರೆಡಿ ಇದ್ದಿದ್ದಕ್ಕೆ ಇವತ್ತು ಆರಾಮಾಗಿ ಬಂದು ಬಕೆಟ್ ತೊಗೊಂಡು ಅವರು ಫ್ಲೋರ್ಗೆಲ್ಲ ಹಾಕ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ಥರ ಹಾಕ್ಸ್ಬಿಟ್ರೆ ಏನಾಗುತ್ತೆ, ಜಡಿ ಟೈಮಲ್ಲೆಲ್ಲ ಅದು ನೆಮ್ಮು ಇಳಿಯಲ್ಲ ಒಳಗಡೆ, ಆ ಒಂದು ಉದ್ದೇಶಕ್ಕೆ. ಜೊತೆಗೆ ಎಲ್ಲ ಪಾಚಿ ಕಟ್ಬಿಡುತ್ತೆ. ಈ ಜಡಿ ಟೈಮ್ ಒಂದು ತಿಂಗಳು ಜಡಿ ಹಿಡ್ಕೊಳುತ್ತಲ್ವ, ಆ ಟೈಮಲ್ಲಿ ಹಾಗೆ ಆಗುತ್ತೆ ಅಂದ್ಬಿಟ್ಟು ಈ ಥರ ಮಾಡಿಸ್ತಿರೋ ಅಂಥದ್ದು. ಸೊ ಒಂಥರ ಅದು ಮಾಡ್ತಿದ್ರೇ ಖುಷಿ, ಸಮಾಧಾನ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳ್ಬಿಟ್ಟು. ಹಾಗೆಯೇ ನೋಡ್ದಿರ್ಬೋದು, ಫುಲ್ಲು ಸೆಕೆಂಡ್ ಫ್ಲೋರ್ಗೆ ಹೋಗ್ಬಿಟ್ಟು ನೋಡಿದ್ರೆ ಸುತ್ತಲೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳ್ಬಿಟ್ಟು ಸುತ್ತಲೂ ಒಂದು ರೌಂಡ್ ಹಾಕಿದ್ದಂಥದ್ದು. ಜೊತೆಗೆ ಹೇಗಿದೆ ನಮ್ಮ ಮನೆ ಸುತ್ತಲೂ ಅಂತ ನೋಡಿದಾಗ ಕೆರೆ ಇದೆ, ಸುತ್ತಲೂ ತೋಟಗಳಿದೆ, ಜೊತೆಗೆ ಮನೆಗಳಿದೆ. ಇಷ್ಟೆಲ್ಲ ನೋಡಿದ್ವಲ್ಲ, ಈಗ ನಮ್ಮ ತೋಟ ನೋಡೋಣ ಅಂತೇಳ್ಬಿಟ್ಟು ಈ ಕಡೆ ತಿರುಗಿಸ್ತಿದ್ದೀನಿ. ಸೊ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ನಿಮಗೂ ಸಹ ಇವತ್ತು ನಮ್ಮ ತೋಟವನ್ನು ಮನೆ ಮೇಲೆ ನಿಂತ್ಕೊಂಡು ತೋರಿಸೋಣ ಅಂತ ಹೇಳ್ಬಿಟ್ಟು. ಎಸ್, ಚೆನ್ನಾಗಿದೆ ಅಲ್ವಾ? ಈ ಗ್ರೀನರಿ ನೋಡ್ತಾ ಇದ್ದರೆ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ನಿಂತ್ಕೊಳ್ಳೋಣ ಅನಿಸುತ್ತೆ. ನೋಡ್ತಿದ್ದೀರಲ್ವಾ, ಈ ಪಾಲಿ ಹೌಸ್ ಏನು ಕಾಣಿಸ್ತಿದೆ, ಈ ಕಡೆ ಫುಲ್ ಗ್ರೀನಿಶಾಗಿ ಕಾಣಿಸ್ತಿದೆಲ್ಲ, ಇದು ನಮ್ಮದು ದ್ರಾಕ್ಷಿ ತೋಟ. ಅದ್ರ ಪಕ್ಕದಲ್ಲಿರೋ 4 ತೆಂಗಿನ ಮರ ಕೂಡ ನಮ್ಮದೇ. ಸೊ ಹಾಗಾಗಿ ಇಲ್ಲಿಂದ ಝೂಮ್ ಮಾಡಿ ನೋಡಿದ್ದು ನನಗೆ ಏನೋ ಒಂಥರ ಸ್ಪೆಷಲ್ ಅನ್ನಿಸ್ತಿತ್ತು. ಆ್ಯಕ್ಚುಲಿ ಏನು ಗೊತ್ತಾ, ಇದೆಲ್ಲ ವಿಡಿಯೋ ಮಾಡಿರುವಂಥದ್ದು ನಾನಲ್ಲ, ಯಶು. ಹಾಗೆಯೇ ಮೇಲೆ ಅವ್ರು ಹಾಕ್ತಿದ್ರು. ಅದಾದಮೇಲೆ ಕೆಳಗಡೆ ಸ್ಟೆಪ್ಪಲ್ಲಿ ಸರ್ಜಾ ಹತ್ರ ಒಬ್ಬರು ತೊಗೊಂಡ್ರು, ಸರ್ಜಾ ಮೇಲೆ ಇರುತ್ತಲ್ಲ ಆ ಟಾಪಿಗೆಲ್ಲ ಒಬ್ಬರು. ಇವ್ರಿಗೆ ಹೇಳೋ ಅಂತ ನೆಸೆಸಿಟಿನೇ ಇರಲಿಲ್ಲ. ಒಬ್ಬೊಬ್ಬರು ಒಂದೊಂದು ಕಡೆ ಶೇರ್ ಮಾಡಿಕೊಂಡು ನೀನು ಆ ಕಡೆ ಹಾಕ್ಕೊಬಾ, ನಾನು ಈ ಕಡೆ ಹಾಕ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ನೀಟಾಗಿ ಕೆಲಸ ಮಾಡಿದ್ರು. ಮತ್ತು ಸ್ವಲ್ಪ ತಿಕ್ಕಾಗಿ ಮಿಕ್ಸ್ ಮಾಡ್ಕೊಂಡಿದ್ರು. ಕೆಲವರೆಲ್ಲ ಮಾಡ್ತಾರೆ ತುಂಬ ನೀರು ಮಿಕ್ಸ್ ಮಾಡಿಬಿಟ್ಟು ಅದು ಹಾಕ್ದಂಗೆ ಗೊತ್ತಾಗಲ್ಲ, ತೆಳ್ಳ ಇರುತ್ತೆ. ಇವ್ರು ಹಾಕ್ತಿರೋ ಅಂಥದ್ದು ಫುಲ್ಲು ಒಂಥರ ತಿಕ್ಕಾಗಿತ್ತು. ಜೊತೆಗೆ ಇವರು ಎರಡೆರಡು ಸರಿ ಹಾಕಿದ್ರು, ಈ ಥರ ಫ್ಲೋರ್ಗೆ ಎರಡೆರಡು ಸರಿ ಹಾಕಿದ್ರು. ಏನಪ್ಪ ಎರಡು ಸರಿ ಹಾಕೋದ್ರ ಉದ್ದೇಶ ಅಂತಂದರೆ, ನೀಟಾಗಿರುತ್ತೆ, ಬೇಗ ಹೋಗಲ್ಲ. ಈಗ ಮಳೆ ಜೋರು ಮಳೆ ಬಂದರೆ ಎಲ್ಲ ಕಿತ್ತು ಬಂದುಬಿಡುತ್ತಲ್ಲ, ಆ ಥರ ಆಗಬಾರ್ದು ಅಂತೇಳ್ಬಿಟ್ಟು ಕೆಲಸ ಮಾತ್ರ ತುಂಬ ತುಂಬ ಚೆನ್ನಾಗಿ ಮಾಡಿದ್ರು. ಯಾರಿಗೂ ಈ ಥರ ಮಾಡಿ ಅಂತ ನಾವು ಹೇಳಲಿಲ್ಲ. ಸೊ ಅದು ಹಾಕ್ತಾ ಇದ್ದಾಗ ಗೊತ್ತಾಯಿತು, ಸೇಮ್ ನಾವು ಏನು ಗ್ರೇ ಹಾಕಿದ್ದೀವಿ ಮನೆಗೆ ಅದೇ ಥರ ಬರ್ತಾಯಿತ್ತು. ಇದಕ್ಕೇನು ಮಿಕ್ಸ್ ಮಾಡಿದಾರಪ್ಪ ಅಂತಂದರೆ, ವೈಟ್ ಏನಿರುತ್ತೆ ಆ ವೈಟ್ಗೆ ಒಂದು ಸ್ವಲ್ಪ ಬ್ಲ್ಯಾಕ್ ಮಿಕ್ಸ್ ಮಾಡಿಕೊಂಡ್ರು. ಸೊ ಅದನ್ನೆಲ್ಲ ನೋಡ್ಕೊಂಡು ನಾನು ಸಾಂಬಾರೆಲ್ಲ ರೆಡಿ ಆಯಿತು, ಮುದ್ದೆ ಮಾಡಬೇಕಾ ಅಂತ ಹೇಳಿದೆ. ಎಸ್, 1:30ಗೆ ಊಟಕ್ಕೆ ಅವ್ರಿಗೆ ನಮಗೊಂದು ಸ್ವಲ್ಪ ಮುದ್ದೆ ಮಾಡೋಕ್ಕೆ ಮಾಡಿ ಅಂತ ಹೇಳಿದರು. ಹಾಗಾಗಿ ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆನೇ ಅನ್ನ ಸಾಂಬಾರೆಲ್ಲ ಮಾಡಿದ್ದೆ. ಈ ಕೆಲಸಗಳ ಟೈಮಲ್ಲಿ ವಿಡಿಯೋ ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ, ನನಗೆ ಫ್ರೀ ಟೈಮಲ್ಲಿ ಒಂದು ಸ್ವಲ್ಪ ಮಾಡ್ಕೋಬೋದು ಅಷ್ಟೇ.
ಸರಿ, ಬಿಸಿ ಬಿಸಿ ಅವ್ರು ಊಟ ಮಾಡೋ ಟೈಮ್ಗೆ ಮುದ್ದೆ ಮಾಡಿಕೊಟ್ರೆ ತೃಪ್ತಿಯಾಗಿ ಊಟ ಮಾಡ್ತಾರೆ. ನಮ್ಮ ಲೈಫಲ್ಲಿ ನಮಗೇನಾದರೂ ತೃಪ್ತಿ ಸಿಗುತ್ತೆ ಅಂತಂದರೆ ಒಂದು ನೀರು ಕೊಡೋದ್ರಲ್ಲಿ, ಹಾಗೆಯೇ ಹೊಟ್ಟೆ ತುಂಬ ಊಟ ಕೊಡೋದ್ರಲ್ಲಿ. ಅವ್ರು ಏನಕ್ಕೆ ಬಂದಿರಲಿ, ಅಯ್ಯೋ ಕೆಲ್ಸಕ್ಕೆ ಬಂದಿದ್ದಾರೆ ಅದಕ್ಕೆ ತಾನೇ ನೀವು ಊಟ ಕೊಟ್ಟರೆ ಅನ್ಬೋದು. ಬಟ್ ಹೋಟೆಲಲ್ಲೂ ತಂದು ಕೊಡ್ತಾರೆ ಎಷ್ಟೋ ಜನ. ನಾವು ನಮ್ಮ ಕೈಯಾರೆ ಮಾಡಿರೋವಂಥ ಅಡುಗೆನ ಅವ್ರು ತಿಂದು, ಏ ಎಷ್ಟು ಚೆನ್ನಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ ಊಟ ಅಂತಾರಲ್ಲ, ಆವಾಗ ಸಿಕ್ಕುವಂಥ ತೃಪ್ತಿ ಇನ್ನೆಲ್ಲೂ ಸಿಗಲ್ಲ ಅಂತ ನನ್ನ ಒಪಿನಿಯನು. ಸೊ ಅದಕ್ಕೆ ಅನಿಸುತ್ತೆ ನಾನು ಯಾವಾಗಲೇ ಆಳುಗಳು ಬಂದ್ರೂ ನನಗೆ ಅಡುಗೆ ಮಾಡಿಕೊಡೋದೇ ಒಂಥರ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಸೊ ಸುಮ್ಮನೆ ನಾನು ಎಲ್ಲೂ ಹೋಗಿ ಅಡುಗೆ ಮಾಡೋಕ್ಕಾಗಲ್ಲ. ಈ ರೀತಿಯಾದರೂ ನನ್ನ ಅಡುಗೆ ಒಂದಷ್ಟು ಜನ ತಿಂತಾರೆ, ನಾನು ಮಾಡೋ ಅಡುಗೆ ಅನ್ನೋದೇ ನನಗೆ ಪ್ರೌಡ್ ಅನಿಸುತ್ತೆ. ಒಂದೊಂದೇ ಒಂದೊಂದೇ ನಾವು ಬರೀ ಗೋಡೆ ಹಾಕ್ಸೋಣ ಅಂದ್ಕೊಂಡ್ವಿ. ಅದಾದಮೇಲೆ ಹೆಂಗೂ ಗೋಡೆ ಹಾಕ್ಸ್ತೀರಲ್ಲ, ಟಾಪ್ಗೂ ಹಾಕ್ಸ್ಕೊಂಬಿಡಿ ಒಂದು 5 ಲೀಟ್ರ್ ತರಿಸ್ಬಿಟ್ಟು ಅಂತಿದ್ದ. ನನ್ನ ತಮ್ಮನೂ ಅಷ್ಟೇ ಒಂದು 5 ಲೀಟ್ರ್ ಎಕ್ಸ್ಟ್ರಾನೇ ಕಳಿಸ್ಬಿಟ್ಟಿದ್ದ ಈ ಟಾಪ್ಗೂ ಕೂಡ. ಅದು ಹಾಗೇ ಹಳೆ ಕೆಲಸಗಳು ಒಂದು ಶುರು ಮಾಡಿಕೊಂಡ್ರೆ ಇನ್ನೊಂದು ಮಾಡ್ಸೋಣ ಇನ್ನೊಂದು ಮಾಡ್ಸೋಣ ಅನಿಸ್ತಿತ್ತು. ಇದೆಲ್ಲ ಕೆಲಸ ನಡೀತಾಯಿದ್ರೆ ಇನ್ನೊಬ್ಬರು ಹೇಳ್ತಾಯಿದ್ರು, ಮೇಸ್ತ್ರಿ ಹೆಂಗೂ ಮಾಡಿಸ್ತಾಯಿದ್ದೀರಾ, ಫುಲ್ ಇಡೀ ಮನೆಗೆ ಮಾಡಿಸ್ಕೊಬಿಡಿ ಅಂತ ಹೇಳ್ಬಿಟ್ಟು. ಏ ಬೇಡಪ್ಪ ಸುಮ್ಮನೆ ಏನಕ್ಕೆ ಈಗೆಲ್ಲ ಮಾಡಿಸ್ಕೊಂಡು ಇರೋಷ್ಟು ಪೇಷನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಇಷ್ಟಕ್ಕೆ ಮಾತ್ರ ಮಾಡಿಸಿದ್ದು. ಜೊತೆಗೆ ಅವ್ರು ಕೆಲಸ ಮಾಡ್ತಿದ್ದಾಗ ಆ್ಯಸ್ ಯೂಶ್ವಲ್ ಒಂದು ದಿನಕ್ಕೆ 3-3 ಸರಿ 4-4 ಸರಿ ಕೂಡ ಟೀ ಕೊಡಬೇಕಾಗತ್ತೆ. ಯಾಕಂತಂದರೆ ಕೆಲಸನೇ ಆಗಿರುತ್ತಲ್ವ, ಅಂಥ ಕೆಲಸ ಮಾಡೋ ಟೈಮಲ್ಲಿ ಟೀ ಕೊಟ್ಟಾಗ ಅವ್ರಿಗೇನೋ ಒಂಥರ ಕೆಲಸ ಮಾಡೋಕ್ಕೆ ಇನ್ನಷ್ಟು ಖುಷಿ, ಮೋಟಿವೇಟ್ ಅನ್ಬೋದು ಈ ಟೀನ. ಒಂದಿನ ಜ್ಯೂಸು, ಒಂದೆರಡು ಸತಿ ಟೀ ಮಾಡಿಕೊಟ್ಟಾಗ ಏನೋ ಒಂಥರ ಸಮಾಧಾನದಿಂದ ಅವರು ಕೆಲಸ ಮಾಡ್ತಾರೆ. ಅದು ಬೇರೆ ಕೇಳ್ತಿರ್ತಾರೆ, ಒಂದು ಸ್ವಲ್ಪ ಟೀ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಈಗ ಟೀ ಮಾಡಿ ಅವ್ರಿಗೆ ಕೊಡ್ತೀನಿ. ಆಲ್ಮೋಸ್ಟ್ ಮುಗೀತಾ ಬಂದಿದೆ. 2 ದಿನ ತೊಗೊಂಡ್ರು ಇದನ್ನು ಮಾಡಲಿಕ್ಕೆ 2 ದಿನ ತೊಗೊಂಡ್ರು. ಇನ್ನು ಇದಾದಮೇಲಂತೂ paint ಮಾಡಿಸೋದು ಈಸಿ ಇರುತ್ತೆ, ಬಟ್ ಪೇಂಟೆಲ್ಲ ಮಾಡಿ ಅವ್ರು ಹೋಗ್ತಾರಲ್ಲ, ಅದಾದಮೇಲೆ ಇರೋದು ಕೆಲಸ ಬೇಡ ಅನಿಸುತ್ತೆ. ಸೊ ಮನೆಯೆಲ್ಲ ನೋಡ್ತಿರ್ಬೋದು, ಫುಲ್ಲು ಮೆಸ್ಸಿ ಮೆಸ್ಸಿ ಮೆಸ್ಸಿ. ಇದೆಲ್ಲ ಯಾವಾಗ ತೆಗಿತೀನೋ ನನಗೆ ಗೊತ್ತಿಲ್ಲ. ಇನ್ನು ಒಂದೇ ಒಂದಿನ ಬಾಕಿ ಇದೆ, ನೋಡೋಣ. ಸೊ ಹಾಗೆಯೇ ನೋಡ್ತಿರ್ಬೋದು, ಎಲ್ಲ ವೈಟ್ ಆ್ಯಂಡ್ ಬ್ರೈಟ್ ಆಗಿದೆ. ಸೊ ನಾನು ಎಕ್ಸ್ಪೆಕ್ಟ್ ಮಾಡ್ದಂಗೆ ಬಂದಿದೆ, ತುಂಬ ಖುಷಿಯಾಯಿತು. ಫೈನಲಿ ಆಳುಗಳೆಲ್ಲ ಹೋದ್ಮೇಲೆ ಒಂದಷ್ಟು ಕ್ಲೀನಿಂಗ್ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ. ಎಲ್ಲ ಕ್ಲೀನಿಂಗ್ ಏನು ಆಗಿಲ್ಲ, ಎಲ್ಲಿಂದ ಸಾಧ್ಯನೋ ನಮಗೆಷ್ಟು ಸಾಧ್ಯನೋ ಅಷ್ಟು ಮಾತ್ರ ಮಾಡಿದ್ದೀನಿ. ಸೊ ಹೀಗಿತ್ತು ಸ್ನೇಹಿತರೆ, ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಹಾಗೆಯೇ paint ಯಾಕೆ ಚೇಂಜ್ ಮಾಡಿದೆ ಅಂತಲೂ ನಿಮ್ಮೆಲ್ಲರಿಗೂ ಗೊತ್ತಾಯಿತು ಅಂತ ಭಾವಿಸಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಖುಷಿಯಾಗಿರಿ, ನಿಮ್ಮ ಸುತ್ತಲೂ ಇರೋರನ್ನು ಖುಷಿಯಾಗಿಟ್ಕೊಳ್ಳಿ. Till then take care, bye.